ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಕಟ್ಟಡ ಕಾರ್ಮಿಕರ ಕಲ್ಯಾಣ ಯೋಜನೆಗಳಲ್ಲಿ ಅವ್ಯವಹಾರ ಆರೋಪ, ಸೂಕ್ತ ಸಮಯದಲ್ಲಿ ಸೌಲಭ್ಯ ಸಿಗದೆ ಕಾರ್ಮಿಕರ ಪರದಾಟ.
ಇವರು ರಕ್ತ ಚೆಕಪ್ಪನ್ನು ಮಾಡಲಿಕ್ಕೆ ನಮ್ಮ ಡ- ರಕ್ತವನ್ನು ತಗೊಂಡು ಹೋಗಿದ್ದಾರೆ. ಸಕ್ಕರೆ ಚಾಪುಡಿಯನ್ನು ಕೊಟ್ಟಿದ್ದಾರೆ. ಪಾವ್ ಪಾವ್ ಕಿಲೋ ಸಕ್ಕರೆ, ಒಂದು ಪಾವ್ ಕಿಲೋ ಸಕ್ಕರೆ, ಶುಗರ್, ಬಿ ಪಿ ಎಲ್ಲ ಚೆಕ್ ಮಾಡಿದ್ದಾರೆ. ಆದರೆ ಇವ್ರದ್ದು ರಿಪೋರ್ಟು ಇನ್ನೂವರೆಗೆ ಬಂದೇ ಇಲ್ಲ. ಈ ಒಂದು ವರ್ಷ ಆಗ್ತಾ ಬಂದಿದೆ, ಇನ್ನೂವರೆಗೆ ಅವ್ರದ್ದು ಏನು ಇನ್ನೂ ರಿಪೋರ್ಟು ನಮಗಂತ ಏನು ಬಂದು ತಲುಪಿಲ್ಲ. ಇವರು ಏನೋ ಮೋಸಗಾರ ಮಾಡಿದಾರೋ ಏನು ಮಾಡಿದಾರೋ ಅನ್ನೋದು ಇವ್ರ ಕ್ಯಾಂಪದಲ್ಲಿ ನಮಗೆ ಏನೂ ಅರ್ಥ ಆಗ್ತಾ ಇಲ್ಲ.
ಸೆಂಟ್ರಲ್ ಗವರ್ಮೆಂಟ್ ಕಾರ್ಮಿಕರು ಕೊಡುವಂತ ಫಂಡ್ ಅನ್ನ ಮಿಸ್ಯೂಸ್ ಆಗುವಂತ ಕೆಲಸ ನಮ್ಮ ರಾಜ್ಯ ಸರ್ಕಾರದಲ್ಲಿ ಆಗ್ತಾ ಇದೆ. ಕಾರ್ಮಿಕರ ಹೆಸರ ಮೇಲೆ ದುಡ್ಡು ಲೂಟಿ ಮಾಡಿ ಕಾರ್ಮಿಕರನ್ನ ಮೋಸ ಮಾಡುವಂತ ಕೆಲಸ ನಡೆದಿದೆ.
ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಿಂದ ಕಾರ್ಮಿಕರಿಗೆ ಒದಗಿಸುವ ಹಲವು ಯೋಜನೆಗಳ ಸೌಲಭ್ಯಗಳು ಸೂಕ್ತ ಸಮಯದಲ್ಲಿ ತಲುಪುತ್ತಿಲ್ಲ. ಅಲ್ಲದೆ ಕೆಲವು ಯೋಜನೆಗಳಲ್ಲಿ ವ್ಯಾಪಕ ದುರುಪಯೋಗ ನಡೆಯುತ್ತಿದೆ ಎಂದು ಆರೋಪಿಸಲಾಗಿದೆ. ಇದರಿಂದ ಕಾರ್ಮಿಕರು ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆಗಳ ಲಾಭದಿಂದ ವಂಚಿತರಾಗುತ್ತಿದ್ದಾರೆ. ಕಲ್ಯಾಣ ಮಂಡಳಿಯಿಂದ ಕಾರ್ಮಿಕರಿಗೆ ನಡೆಸುವ ಆರೋಗ್ಯ ತಪಾಸಣೆ ಮತ್ತು ಆರೋಗ್ಯ ಶಿಬಿರ ಯೋಜನೆಗಳಲ್ಲಿ ಅವ್ಯವಹಾರ ನಡೆಯುತ್ತಿದೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ಆರೋಗ್ಯ ತಪಾಸಣೆ ನಡೆಸಿ ಮೂರು ತಿಂಗಳಾದರೂ ಬಹುತೇಕ ಕಾರ್ಮಿಕರಿಗೆ ವರದಿಗಳು ತಲುಪಿಲ್ಲ. ಕೆಲವರಿಗೆ ಕಳೆದ ವರ್ಷದ ವರದಿ ಕೂಡ ಬಂದಿಲ್ಲ. ಈ ಯೋಜನೆಯ ಗುತ್ತಿಗೆ ಪಡೆದ ಏಜೆನ್ಸಿಗಳು ತಮ್ಮ ಸಿಬ್ಬಂದಿ ಮೂಲಕ ಕಾರ್ಮಿಕರಿಗೆ ಕರೆ ಮಾಡಿ ನಿರ್ದಿಷ್ಟ ಸ್ಥಳಕ್ಕೆ ಬಂದು ಆರೋಗ್ಯ ತಪಾಸಣೆ ಮಾಡಿಸಿಕೊಂಡರೆ ಆಹಾರ ಕಿಟ್ ನೀಡುವುದಾಗಿ ಆಮಿಷವೊಡ್ಡುತ್ತಿವೆ. ಹೀಗೆ ಬಂದ ಕಾರ್ಮಿಕರಿಗೆ ಸಮರ್ಪಕ ವೈದ್ಯರಿಲ್ಲದೆ ಕೇವಲ ಸಾಂಕೇತಿಕವಾಗಿ ಕೆಲ ತಪಾಸಣೆಗಳನ್ನು ಮಾಡಿ ಹದಿನೈದು ದಿನಗಳಲ್ಲಿ ವರದಿ ತಲುಪಿಸುವುದಾಗಿ ಹೇಳಿ ಅರ್ಜಿ ಬರೆಸಿಕೊಳ್ಳಲಾಗುತ್ತಿದೆ. ಆದರೆ ವರದಿ ಮಾತ್ರ ತಲುಪುತ್ತಿಲ್ಲ. ಆಹಾರ ಕಿಟ್ ಹೆಸರಿನಲ್ಲಿ ಕೇವಲ ಸಕ್ಕರೆ, ಟೀ ಪೌಡರ್, ಆರೋಗ್ಯ ತಪಾಸಣೆಗೆ ಬಂದ ಕಾರ್ಮಿಕರಿಗೆ ಆಹಾರ ಕಿಟ್ ಹೆಸರಿನಲ್ಲಿ ಇನ್ನೂರ ಐವತ್ತು ಗ್ರಾಂ ಸಕ್ಕರೆ, ಹತ್ತು ರೂಪಾಯಿ ಮೌಲ್ಯದ ಟೀ ಪೌಡರ್ ಮತ್ತು ಹತ್ತು ರೂಪಾಯಿ ಮೌಲ್ಯದ ತಂಪು ಪಾನೀಯ ನೀಡಿ ಕಳುಹಿಸಲಾಗುತ್ತಿದೆ. ತಪಾಸಣೆಗೆಂದು ಒಂದು ದಿನದ ಕೂಲಿ ಕಳೆದುಕೊಂಡ ಬಂದ ಕಾರ್ಮಿಕರಿಗೆ ಸಮರ್ಪಕ ವರದಿಯೂ ಸಿಗದೆ ಆರೋಗ್ಯ ಕಿಟ್ ಕೂಡ ಅಣಕದಂತಾಗಿದೆ. ಬಿಪಿ, ಶುಗರ್ನಂತಹ ಆರೋಗ್ಯ ಸಮಸ್ಯೆಗಳಿರುವ ಕಾರ್ಮಿಕರಿಗೆ ಸಕ್ಕರೆ ನೀಡಿ ಮೂರು ತಿಂಗಳಾದರೂ ವರದಿ ನೀಡದಿರುವುದು ಯೋಜನೆಯ ಉದ್ದೇಶವನ್ನೇ ಪ್ರಶ್ನಿಸುವಂತೆ ಮಾಡಿದೆ. ಈ ಕುರಿತು ಕಾರ್ಮಿಕ ಇಲಾಖೆಯನ್ನು ವಿಚಾರಿಸಿದರೆ ಬೆಂಗಳೂರಿನ ಕಲ್ಯಾಣ ಮಂಡಳಿಯ ಆದೇಶದಂತೆ ಬಂದವರು ಎಂದು ಸರಿಯಾದ ಮಾಹಿತಿ ನೀಡಿ ಮಾರಿಕೊಳ್ಳುತ್ತಿದ್ದಾರೆ ಎಂಬ ಆರೋಪವಿದೆ.
ಈ ಯೋಜನೆಗಳ ಗುತ್ತಿಗೆದಾರರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಹಾಗೂ ಇದರ ಬದಲು ಕಾರ್ಮಿಕರಿಗೆ ಆರೋಗ್ಯ ವಿಮಾ ಸೌಲಭ್ಯ ಒದಗಿಸುವಂತೆ ಒತ್ತಾಯ ಕೇಳಿಬಂದಿದೆ. ಹಾಗೆ ಕಾರ್ಮಿಕರಿಗೆ ಪಿಂಚಣಿ ಸೌಲಭ್ಯ ವಿತರಣಾ ವಿಳಂಬವಾಗಿದೆ. ಕಾರ್ಮಿಕರು ಅರವತ್ತು ವರ್ಷ ದಾಟಿದ ಬಳಿಕ ಕಲ್ಯಾಣ ಮಂಡಳಿಯ ಇತರ ಯೋಜನೆಗಳಿಗೆ ಅನರ್ಹರಾಗಿ ಪಿಂಚಣಿ ಸೌಲಭ್ಯ ಪಡೆಯಲು ಅರ್ಜಿ ಸಲ್ಲಿಸಬೇಕಾಗುತ್ತದೆ. ಪಿಂಚಣಿ ಯೋಜನೆ ಸ್ವಾಗತಾರ್ಹವಾಗಿದ್ದರೂ ಸೌಲಭ್ಯ ಪಡೆಯಲು ಕಾರ್ಮಿಕರು ಪರದಾಡಬೇಕಾಗಿದೆ. karwar ಕಾರ್ಮಿಕ ಇಲಾಖೆಯಲ್ಲಿ ಸಂಪೂರ್ಣ ಮಾಹಿತಿ ನೀಡಿ ಅರ್ಜಿ ಸಲ್ಲಿಸಿದ ಬಳಿಕ ಅದನ್ನು ಹುಬ್ಬಳ್ಳಿ ಕಾರ್ಮಿಕ ಇಲಾಖೆಗೆ ಕಳುಹಿಸಿಕೊಡಲಾಗುತ್ತದೆ. ಅಲ್ಲಿ ಅನುಮೋದನೆ ದೊರೆತರೂ ಹಲವು ಕಾರ್ಮಿಕರಿಗೆ ಎಂಟು ಹತ್ತು ತಿಂಗಳಿಂದ ಪಿಂಚಣಿ ತಲುಪಿಲ್ಲ. ಇದರಿಂದಾಗಿ ದೇವರು ಕೊಟ್ಟರೂ ಪೂಜಾರಿ ಕೊಡಲಿಲ್ಲ ಎಂಬಂತಾಗಿದೆ ಎಂದು ಕಾರ್ಮಿಕರು ಅಳಲು ತೋಡಿಕೊಂಡಿದ್ದಾರೆ. ಕಾರ್ಮಿಕರ ಮಕ್ಕಳಿಗೆ ಸಿಗಬೇಕಾದ ಶಿಕ್ಷಣ ವಿದ್ಯಾರ್ಥಿ ವೇತನ ಸ್ಕಾಲರ್ಶಿಪ್ ಸೌಲಭ್ಯದಲ್ಲೂ ವಿಳಂಬವಾಗಿದೆ. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಮತ್ತು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ವಿದ್ಯಾರ್ಥಿ ವೇತನ ಕೆಲವರಿಗೆ ಇನ್ನೂ ತಲುಪಿಲ್ಲ. ಅಲ್ಲದೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಯೋಜನೆಗೆ ಅರ್ಜಿ ಸಲ್ಲಿಸಲು ಅವಕಾಶವೇ ಸಿಕ್ಕಿಲ್ಲ. ಪ್ರತಿ ವರ್ಷವೂ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಅವಕಾಶ ಕಲ್ಪಿಸುವಂತೆ ಕಾರ್ಮಿಕರು ಮನವಿ ಮಾಡಿದ್ದಾರೆ. ಕಾರ್ಮಿಕರ ಕಾರ್ಡ್ ನೋಂದಣಿಗೆ ಶುಲ್ಕದ ಹೊರೆಯಾಗಿದೆ. ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ಕಾರ್ಮಿಕರು ಆನ್ಲೈನ್ ಮೂಲಕ ನೋಂದಣಿ ಮಾಡಿಕೊಳ್ಳಬಹುದಾಗಿದೆ. ಆದರೆ ಅನಕ್ಷರಸ್ಥ ಕಾರ್ಮಿಕರು ಸ್ವತಃ ಆನ್ಲೈನ್ ಅರ್ಜಿ ಸಲ್ಲಿಸಲು ಅಸಾಧ್ಯವಾಗಿದ್ದು ಸೈಬರ್ ಕೇಂದ್ರಗಳಿಗೆ ಹೋಗಬೇಕಾಗುತ್ತದೆ. ಅಲ್ಲಿ ನೋಂದಣಿಗಾಗಿ ಇನ್ನೂರು ರೂಪಾಯಿಯಿಂದ ಮುನ್ನೂರು ರೂಪಾಯಿವರೆಗೆ ಶುಲ್ಕ ಕೇಳುತ್ತಿದ್ದಾರೆ. ಈ ಹಿಂದೆ ಕರ್ನಾಟಕ ಒಂದು ಕೇಂದ್ರಗಳಲ್ಲಿ ಕೇವಲ ಇಪ್ಪತ್ತೈದು ರೂಪಾಯಿಗೆ ನೋಂದಣಿ ಮಾಡಿಕೊಡುತ್ತಿದ್ದರು. ಆದರೆ ಅವರಿಗೆ ಅವಕಾಶ ನೀಡಿಲ್ಲ. ಹಾಗಾಗಿ ಕಚೇರಿಯಲ್ಲಿಯೇ ಉಚಿತವಾಗಿ ನೋಂದಣಿ ಮಾಡಿ ಕಾರ್ಡ್ ನೀಡುವಂತೆ ಕಾರ್ಮಿಕರು ಆಗ್ರಹಿಸಿದ್ದಾರೆ. ಹೊರಗುತ್ತಿಗೆ ಕಾರ್ಮಿಕರಿಗೆ ವೇತನ ವಿಳಂಬ ವಂಚನೆ. ಸರ್ಕಾರಿ ಇಲಾಖೆ ಹಾಗೂ ಸಂಸ್ಥೆಗಳಲ್ಲಿ ಹೊರಗುತ್ತಿಗೆ ಆಧಾರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಾವಿರಾರು ಕಾರ್ಮಿಕರಿಗೆ ಸರಿಯಾದ ವೇತನ ಸಿಗುತ್ತಿಲ್ಲ. ಅಲ್ಲದೆ ವೇತನ ವಿತರಣೆಯಲ್ಲೂ ವಿಳಂಬವಾಗುತ್ತಿದೆ. ಇದರಿಂದಾಗಿ ಬಡ ಕಾರ್ಮಿಕರು ಆರ್ಥಿಕ ಸಂಕಷ್ಟ ಎದುರಿಸುತ್ತಿದ್ದಾರೆ. ಅಲ್ಲದೆ ಸರಿಯಾದ ವೇತನದ ಮಾಹಿತಿ, ಪೇ ಸ್ಲಿಪ್ ನೀಡದೆ ಕಾರ್ಮಿಕರಿಗೆ ವೇತನದಲ್ಲಿ ವಂಚನೆಯಾಗುತ್ತಿದೆ ಎಂದು ಆರೋಪವಿದೆ. ಹೊರಗುತ್ತಿಗೆ ಕಾರ್ಮಿಕರಿಗೆ ಜಿಲ್ಲಾಧಿಕಾರಿಗಳ ಸಮಿತಿ ವತಿಯಿಂದ ನೇರವಾಗಿ ವೇತನ ನೀಡುವಂತೆ ಮನವಿ ಮಾಡಲಾಗಿದೆ. ಕರುನಾಡ ರಕ್ಷಣಾ ವೇದಿಕೆಯ ಅಧ್ಯಕ್ಷ ಎನ್ ದತ್ತ ಅವರು ಈ ಎಲ್ಲ ಸಮಸ್ಯೆಗಳನ್ನು ಪರಿಶೀಲಿಸಿ ಕಾರ್ಮಿಕರ ಒಳಿತಿಗಾಗಿ ಹಾಗೂ ಸರ್ಕಾರದ ಯೋಜನೆಯಿಂದ ವಂಚಿತರಾಗದಂತೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸಚಿವರು ಗಮನಹರಿಸಬೇಕಾಗಿದೆ ಎಂದರು.
ನೋಡಿ, ಕಾರ್ಮಿಕ ಇಲಾಖೆಗೆ ಕೇಂದ್ರ ಸರ್ಕಾರ ಬಹಳಷ್ಟು ದುಡ್ಡುಗಳನ್ನ ಹಲವಾರು ವರ್ಷದಿಂದ ಕೊಡ್ತಾ ಬರ್ತಾ ಇದೆ. ಮೋದಿಯವರ ಸರ್ಕಾರ ಬಂದ ನಂತರ ಕಾರ್ಮಿಕರ, ಅಸಂಘಟಿತ ಕಾರ್ಮಿಕರಿರ್ಲಿ, ಸಂಘಟಿತ ಕಾರ್ಮಿಕರ ಎಲ್ಲಾ ರೀತಿಯಿಂದ ಅವ್ರಿಗೆ ಏನೇನ್ ಹೆಲ್ಪ್ ಬೇಕು, ಏನ್ ಮಾಡ್ಬೇಕು ಅಂತ ದುಡ್ಡು ಬರ್ತಾ ಇದೆ.
ಹ್ಮ್.
ಅದು ಕೋಟಿಗಟ್ಟಲೆ ದುಡ್ಡು ಬರ್ತದೆ ಕಾರ್ಮಿಕ ಇಲಾಖೆಗೆ.
ಹ್ಮ್.
ಈ ದುಡ್ಡು ಸರಿಯಾದ ರೀತಿಯಲ್ಲಿ ಕಾರ್ಮಿಕರಿಗೆ ರಾಜ್ಯ ಸರ್ಕಾರ ಕೊಡ್ತಾನೆ ಇಲ್ಲ.
ಹ್ಮ್.
ಇದು ಈ ರೀತಿಯ ಒಂದು ಕಣ್ಣು ಒರೆಸುವ ತಂತ್ರ ಮಾಡಿಕೊಂಡು ಕೇಂದ್ರ ಸರ್ಕಾರದ ದುಡ್ಡನ್ನ ದುರ್ಬಳಕೆ ಮಾಡಿಕೊಂಡು ಅದರಲ್ಲಿ ಅವ್ಯವಹಾರಗಳನ್ನು ಮಾಡುವಂತದ್ದು ರಾಜ್ಯ ಸರ್ಕಾರ ಮಾಡುವಂತ ಕಾರ್ಯಕ್ರಮ ಇದು.
ಹ್ಮ್. ಹಾ.
ಇದರಿಂದ ಕಾರ್ಮಿಕರಿಗೆ ಎಲ್ಲೋ ಒಂದ್ ಕಡೆ ಅನ್ಯಾಯ ಆಗ್ತಾ ಇದೆ.
ಹ್ಮ್.
ಇದನ್ನ ಕೇಂದ್ರ ಸರ್ಕಾರದ ಗಮನಕ್ಕೆ ತರಬೇಕು ಅಂತ ನಾವೆಲ್ಲ ವಿಚಾರ ಮಾಡಿದ್ದೇವೆ.
ಹಾ.
ಈ ವಿಷಯದಲ್ಲಿ ಮುಂದಿನ ದಿನಗಳಲ್ಲಿ ಸಂಸದರ ಗಮನಕ್ಕೆ ತಂದು ಇದನ್ನ ಎನ್ಕ್ವೈರಿ ಮಾಡಿಸ್ಬೇಕು ಸೆಂಟ್ರಲ್ ಗವರ್ಮೆಂಟ್ ದಿಂದ ಅಂತ ಹೇಳಿ ಮಾಡಿದೆ. ಯಾಕಂದ್ರೆ ಸೆಂಟ್ರಲ್ ಗವರ್ಮೆಂಟ್ ಕಾರ್ಮಿಕರು ಕೊಡುವಂತ ಫಂಡ್ ಅನ್ನ ಮಿಸ್ಯೂಸ್ ಆಗುವಂತ ಕೆಲಸ ನಮ್ಮ ರಾಜ್ಯ ಸರ್ಕಾರದಲ್ಲಿ ಆಗ್ತಾ ಇದೆ. ಕಾರ್ಮಿಕರ ಹೆಸರ ಮೇಲೆ ದುಡ್ಡು ಲೂಟಿ ಮಾಡಿ ಕಾರ್ಮಿಕರನ್ನ ಮೋಸ ಮಾಡುವಂತ ಕೆಲಸ ನಡೆದಿದೆ.
ಹಾ, ಅದ್ರ ಬಗ್ಗೆ ತಮ್ದು ಏನಾದ್ರು ಹೋರಾಟ ಇದೆ ಸರ್ ಮುಂದಿನ ದಿನಗಳಲ್ಲಿ?
ಅಲ್ಲಲ್ಲ, ಈಗ ನಾವು ಇದನ್ನ ಸಂಸದರ ಹತ್ರ ಡಿಸ್ಕಸ್ ಮಾಡಿ ಮುಂದೆ ಏನ್ ಮಾಡ್ಬೇಕು ಅಂತ ಒಂದ್ ನಿರ್ಣಯ ತಗೊಳ್ತೇವೆ ಪಕ್ಷ.
ನನಗನ್ನಿಸ್ತದೆ ಭ್ರಷ್ಟಾಚಾರ ನಡೆದಿದ್ರೆ ಇಲ್ಲಿ ಸುಮಾರು ಸರ್ಕಾರದ ಅನುದಾನ ಏನು ಇದು ಇದಕ್ಕಾಗಿ ಹೆಲ್ತ್ ಕ್ಯಾಂಪಿಗೆ ಅಂತ ಏನು ಕೊಟ್ಟಿದ್ದರು, ಎಲ್ಲ ದುರುಪಯೋಗ ಆಗಿದೆ. ಇನ್ನೂ ಮಟ್ಟ ಜನರಿಗೆ ರಿಪೋರ್ಟ್ ಸಿಗ್ತಾ ಇಲ್ಲ, ಇನ್ನೂ ಮಟ್ಟ ರಿಪೋರ್ಟ್ ಬಂದಿಲ್ಲ. ಇದು ಜನರಿಗೆ ಮೋಸ ಮಾಡುವಂಥ ಕ್ಯಾಂಪ್ ಮಾಡಿದರು ಹೆಲ್ತ್ ಕ್ಯಾಂಪ್ ಇದು. ಹಾಗೂ ಯಾರು ತಪ್ಪಿತಸ್ಥರು ಅದ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಸರ್ಕಾರ ವತಿಯಿಂದ ಅಂತ ನಾವೆಲ್ಲ ಮನವಿ ಮಾಡ್ತಾ ಇದ್ದೀವಿ.